ನಮಸ್ತೆ, ನನ್ನ ಹೆಸರು ರಾಜಶ್ರೀ ಪ್ರಸಾದ್. ಇಂದು ನಾವು ವಕ್ರಾಸನ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ. ವಕ್ರಾಸನ ಅಂದ್ರೆ ವಕ್ರವಾಗಿ, ಅಂದ್ರೆ ಪಾರ್ಶ್ವ, ನಾವು ಹಿಂದೆ ತಿರುಗ್ತೀವಲ್ಲ ಅದನ್ನ ವಕ್ರ ಅಂತ ಕರಿತೀವಿ. ಸೊ ಇದನ್ನ ಹೇಗ್ ಮಾಡೋದಂತ ತಿಳಿಯಕ್ಕಿಂತ ಮೊದಲು ಇದರ ಪ್ರಯೋಜನಗಳನ್ನ ತಿಳ್ಕೊಳ್ಳೋಣ. ಇದು ಮಾಡೋದ್ರಿಂದ ಯಾರಿಗೆ ಮಧುಮೇಹ ಇದೆ, ಸಕ್ಕರೆ ಕಾಯಿಲೆಗಳಿದಾವೆ, ಅಜೀರ್ಣ ಪ್ರಾಬ್ಲಮ್ಸ್ ಇದೆ, ಅಂದ್ರೆ ಇಂಡೈಜೆಷನ್ ಆಗ್ತಾ ಇರತ್ತೆ, ಸರಿಯಾಗಿ ಪಚನಕ್ರಿಯೆ ನಡೀತಾ ಇರಲ್ಲ ಅವರಿಗೆ, ಆಮೇಲೆ ಅಥವಾ ಜಠರಾಗ್ನಿ ತುಂಬಾ ಮಂದವಾಗಿರತ್ತೆ, ಡೈಜೆಸ್ಟಿವ್ ಫೈರ್ ಯಾರಿಗೆ ತುಂಬಾ ಸ್ಲೋ ಆಗಿ ಆಗ್ತಾ ಇರತ್ತೆ ಅಂತವರಿಗೆ, ಆಮೇಲೆ ಮಲಬದ್ಧತೆ, ಕಾನ್ಸ್ಟಿಪೇಷನ್ಸ್ ಯಾರ್ಯಾರಿಗೆ ಈ ತೊಂದರೆಗಳನ್ನ ಫೇಸ್ ಮಾಡ್ತಿರ್ತೀರಾ, ಈ ಒಂದು ಆಸನ ತುಂಬಾ ಸಹಕಾರಿಯಾಗಿದೆ. ಇದು ಯಾರು ಮಾಡಬಾರ್ದು ಅಂತ ಹೇಳಿದ್ರೆ, ಯಾರಿಗೆ ಓವರೀಸಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ ಅಥವಾ ತುಂಬಾ ಕ್ರೋನಿಕ್ ಬ್ಯಾಕ್ ಪೇನ್ ಇರುತ್ತೆ, ಅವರು ಯೋಗ ಶಿಕ್ಷಕರು ಅಥವಾ ವೈದ್ಯರ ಸಲಹೆಯ ಜೊತೆಗೆ ಇದನ್ನ ಮಾಡಬಹುದು. ಈಗ ಹೇಗ್ ಮಾಡೋದು ಅನ್ನೋದನ್ನ ಅಭ್ಯಾಸ ಮಾಡೋಣ. ಸ್ಥಿತಿ ನಿಧಾನವಾಗಿ ಎರಡು ಕಾಲು ಮುಂದೆ ಚಾಚ್ಕೊಳ್ಳಿ. ದಂಡಾಸನ ಸ್ಥಿತಿ, ಬೆನ್ನು ನೇರವಾಗಿರಲಿ. ನಂತರ ಏಕಂ, ನಿಮ್ಮ ಬಲಗಾಲು ನಿಧಾನವಾಗಿ ಮರ್ಚ್ಕೊಳ್ಳಿ. ನಿಮ್ಮ ಬಲಗಾಲಿನ ಮಂಡಿ ಮೇಲ್ಮುಖವಾಗಿರಬೇಕು ಹಾಗೂ ಬಲಗಾಲಿನ ಬೆರಳುಗಳು, ಪಾದದ ಬೆರಳುಗಳು ನಿಮ್ಮ ನೀಗೆ ಅಥವಾ ಅದಕ್ಕಿಂತ ಚೂರು ಮುಂದೆ ಇರಬೇಕು, ಜಾಸ್ತಿ ಇರಬಾರ್ದು. ಬೆನ್ನು ನೇರವಾಗಿರ್ಲಿ. ದ್ವೇ, ನಿಮ್ಮ ಬಲಗೈ ಹಿಂದ್ಗಡೆ ಹೋಗ್ಬೇಕು. ಇಲ್ಲಿ ನಮ್ಮ ಮೊಣಕೈ ಇದೆಯಲ್ಲ, ಕರೆಕ್ಟಾಗಿ ಬೆನ್ನಿಗೆ ತಾಗಿರ್ಬೇಕು, ತುಂಬಾ ದೂರ ಇಟ್ಕೊಳ್ಳೋದು ಬೇಡ, ಬೆನ್ನು ನೇರವಾಗಿರ್ಬೇಕು. ತ್ರೇಣಿ, ನಿಧಾನವಾಗಿ ನಿಮ್ಮ ಎಡಗೈನ ಮೇಲ್ಗಡೆ ತೆಗೆದುಕೊಂಡು ಬನ್ನಿ. ನಿಧಾನವಾಗಿ ಹೊರಗಡೆ ತಗೊಂಡು ನಿಮ್ಮ ಬಲಗಾಲದ ಮಂಡಿ ಇದೆಯಲ್ಲ ಅದ್ರ ಆಚೆ ಬಂದು ನಿಮ್ಗೆಲ್ಲಾಗುತ್ತೋ ಅಲ್ಲಿ ಹೋಲ್ಡ್ ಮಾಡಿ, ಎಲ್ಲ ಇಟ್ಕೊಳಕ್ಕಾಗುತ್ತೋ ಅಲ್ಲಿ ಇಟ್ಕೊಳ್ಳಿ. ನಿಮ್ಮ ಎಡಗಾಲು ನೇರವಾಗಿರ್ಬೇಕು. ನಂತರ ಪೂರ್ತಿ ನಮ್ಮ ಈ ಭಾಗ, ನಮ್ಮ ಎಡಗಡೆ ಭಾಗ ಇದೆಯಲ್ಲ, ಸೊಂಟ ಹೊಟ್ಟೆಯ ಭಾಗ, ಅದು ಬಲಗಡೆಗೆ ಬರಬೇಕು. ನಿಧಾನವಾಗಿ ನೆಕ್ಕನ್ನ ಹಿಂದೆ ತಿರುಗಿಸ್ಕೊಳ್ಳಿ. ಎರಡೂ ಭುಜಗಳು ಒಂದೇ ಲೈನಲ್ಲಿರ್ಬೇಕು. ನಂತರ ನಿಧಾನವಾಗಿ ಹಿಂದೆ ನೋಡಿ, ಕಣ್ಣನ್ನ ಮುಚ್ಚಿ. ಇದರಿಂದ ಆಗುವ ಬದಲಾವಣೆಯನ್ನು, ಸಕಾರಾತ್ಮಕ ಬದಲಾವಣೆಯನ್ನ ಗಮನಿಸಿ. ಪಂಚ, ನಿಧಾನವಾಗಿ ಕತ್ತನ್ನ ತಿರುಗಿಸ್ಕೊಳ್ಳಿ. ಷಟ್, ನಿಮ್ಮ ಎಡಗೈ ವಾಪಸ್ ಎಡ ಸೈಡಿಗೆ ಬರಲಿ. ಸಪ್ತ, ನಿಧಾನವಾಗಿ ಕಾಲನ್ನ ಬಿಡಿ. ಅಷ್ಟ, ರಿಲ್ಯಾಕ್ಸ್, ಪೂರ್ಣ ವಿಶ್ರಾಂತಿ.
ಈಗ ನಮ್ಮ ಎಡಭಾಗಕ್ಕೆ ಮಾಡೋಣ ಸೆಲ್ಫ್ ಕಾಂಪ್ಲಿಮೆಂಟ್ರಿ. ಏಕಂ, ಕಾಲನ್ನ ಫೋಲ್ಡ್ ಮಾಡಿ. ನಿಮಗೆ ಹೊರಗಡೆ ತಗೊಂಡು ಹೋಗ ಆಗ್ಲಿಲ್ಲ ಅಂದ್ರೆ ನೀವು ಹೊರಗಡೆಯಿಂದನೂ ಕೂಡ ಹಗ್ ಮಾಡ್ಕೋಬಹುದು, ಈಸಿಯಾಗಿ ಮಾಡ್ಬೋದು ಇದನ್ನ. ಈ ಸೈಡನ್ನ ಇದೇ ರೀತಿ ಮಾಡೋಣ. ಎಡಗಾಲನ್ನ ಮರ್ಚ್ಕೊಳ್ಳಿ, ಎಡಗೈ ಹಿಂದಿರ್ಲಿ, ಬೆನ್ನು ನೇರವಾಗಿರ್ಲಿ, ನಿಮ್ಮ ಬಲಗೈ ತ್ರೀಣಿ ಹೊರಗಡೆಯಿಂದ ಅದನ್ನ ಅಪ್ಕೊಳ್ಳಿ. ಚತ್ವಾರಿ, ನಿಧಾನವಾಗಿ ಎಡಭಾಗಕ್ಕೆ ತಿರುಗಿಸ್ಕೊಳ್ಳಿ. ನಾರ್ಮಲ್ ಬ್ರೀದಿಂಗ್, ಸರಳವಾದ ಉಸಿರಾಟ. ಪಂಚ, ನಿಧಾನವಾಗಿ ತಿರುಗಿಸ್ಕೊಳ್ಳಿ. ಷಟ್, ನಿಮ್ಮ ಬಲಗೈ ವಾಪಸ್ ಬರಲಿ. ಸಪ್ತ, ನಿಧಾನ ಕಾಲನ್ನ ಸ್ಟ್ರೈಟ್ ಮಾಡಿ. ಅಷ್ಟ, ಎರಡು ಕೈನ ನಿಧಾನವಾಗಿ ನಿಮ್ಮ ತೊಡೆಯ ಹಿಂಭಾಗಕ್ಕೆ ತೆಗೆದುಕೊಂಡು ಹೋಗಿ. ಪೂರ್ಣ ವಿಶ್ರಾಂತಿ ಸ್ಥಿತಿ, ಶಿಥಿಲ ದಂಡಾಸನ. ಹಗೂರವಾಗಿ ಕಣ್ಣನ್ನು ಮುಚ್ಚಿ ಸಹಜವಾದ ಉಸಿರಾಟ ಪ್ರಕ್ರಿಯೆ.